ವಂದೇ ಭಾರತ ಎಕ್ಸ್ಪ್ರೆಸ್ ಹಾವೇರಿಗೆ ಬರ್ತಾ ಇದೆ, ಹಾವೇರಿಗೆ ನಿಲ್ತಾ ಇದೆ. ಬೆಂಗಳೂರಿನಿಂದ ಬೆಳಗಾವಿಗೆ ಹೋಗುವಂತಹ ವಂದೇ ಭಾರತ್ ಎಕ್ಸ್ಪ್ರೆಸ್ ಹಾವೇರಿಯ ಮಹಾಜನತೆಗೆ ಕೂಡ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದೆ. ಅದಕ್ಕೆ ನಾನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ, ರೈಲ್ವೆ ಸಚಿವರಾದಂಥ ವೈಷ್ಣವಿ ಅವರಿಗೆ ಮತ್ತು ನಮ್ಮವರೇ ಆದಂಥ ವಿ ಸೋಮಣ್ಣ ಅವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಮುದಿತ್ ಮಿತ್ತಲ್ ಅವರೇ, ವಿರೂಪಾಕ್ಷಪ್ಪ ಬಳ್ಳಾರಿ ಅವರೇ, ನಾಗರಾಜ್ ಎಲ್ ಅವರೇ, ADC Haveri Lakshman ಅವರೇ, ಶ್ರೀಮತಿ ಶಶಿಕಲಾ ನಗರಸಭೆ ಅಧ್ಯಕ್ಷರೇ, ಲೋಹಿತೇಶ್ವರ್ ಅವರೇ, ಎಲ್ಲ ಹಿರಿಯ ರೈಲ್ವೆ ಅಧಿಕಾರಿಗಳೇ, ಎಲ್ಲ ಹಾವೇರಿಯ ಎಲ್ಲ ಗಣ್ಯಾತಿ ಗಣ್ಯರೇ, ಮುದ್ದು ಮಕ್ಕಳೇ, ಮಾಧ್ಯಮದ ಸ್ನೇಹಿತರೆ, ಹಾವೇರಿಗೆ ವಂದೇ ಭಾರತ ಟ್ರೈನ್ ನಿಲ್ಲಬೇಕು ಅಂತ ಬಹಳಷ್ಟು ಒತ್ತಡ ಇತ್ತು. ನರೇಂದ್ರ ಮೋದಿ ಅವರು ನಮಗೆ ಆಶೀರ್ವಾದವನ್ನ ಮಾಡಿ ವಂದೇ ಭಾರತವನ್ನ ಕೊಟ್ಟರು. ವಿ ಸೋಮಣ್ಣವರು ಬಂದು ಅದನ್ನ ಅಧಿಕೃತವಾಗಿ ನಾವು ಬರಮಾಡಿಕೊಂಡು ಈಗ ಇವತ್ತು ಪ್ರತಿ ದಿವಸ ಒಂದು ವಂದೇ ಭಾರತ ನಮ್ಮ ಹಾವೇರಿ ಮೇಲೆ ಹುಬ್ಬಳ್ಳಿ ಮತ್ತು ಬೆಂಗಳೂರಿಗೆ ಪ್ರಯಾಣ ಆಗ್ತದೆ. ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದ್ರೆ, ಹಾವೇರಿ ಮಹಾಜನತೆ ಒಂದು ವಂದೇ ಮಾತರಂ ಕೇಳಿದ್ರೆ ಎರಡು ವಂದೇ ಭಾರತ ಟ್ರೈನ್ ಅನ್ನ ಹಾವೇರಿಗೆ ಕೊಟ್ಟಿದ್ದಾರೆ. ಹೊಡ್ರಿ ಚಪ್ಪಾಳೆ. ಏನ್ ಬಹಳ ತುತ್ತಾಗಿತ್ತು ಚಪ್ಪಾಳೆ ಹೊಡೆಯೋದು. ಯಾಕೆ ವಂದೇ ಭಾರತ್ ಬೇಡ, ಎರಡನೇದು ಬೇಡ? ಮತ್ತೆ ಚಪ್ಪಾಳೆ ನೋಡಂಗಿಲ್ಲ, ಪುಕ್ಕಟ್ಟು ಚಪ್ಪಾಳೆ ಹೊಡೆಯಕ್ಕೆ ಹಿಂಗೆ ಮಾಡ್ತೀರಿ ನೀವು. ಇದು ಹಾವೇರಿಗೆ ನಿಲ್ಲಿಸುವಂತ ವಂದೇ ಭಾರತ್ ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಆದ್ರೆ ಇದ್ರ ಹಿಂದಿರುವಂತಹ ವಿಚಾರ ಏನು ಅಂತಂದ್ರೆ, ದೇಶ ಯಾವ ರೀತಿ ಪ್ರಗತಿ ಆಗ್ತಾ ಇದೆ ಅನ್ನುವಂತ ಒಂದು ಕಥೆ ಇದರ ಹಿಂದೆ ಇದೆ.
ಮೊದಲು ರೈಲ್ವೆ ಯಾವ ರೀತಿ ನೀರಿನಿಂದ ಹೋಗ್ತಿತ್ತು, ಆಮೇಲೆ ಡೀಸೆಲ್ ಬಂತು. ಆದರೆ ನರೇಂದ್ರ ಮೋದಿಯವರ ಕಳೆದ 11 ವರ್ಷದಲ್ಲಿ ದೇಶದಲ್ಲಿ ಈಗಾಗಲೇ 70ರಷ್ಟು ಎಲೆಕ್ಟ್ರಿಫಿಕೇಶನ್ ಆಗಿದೆ. ಕರ್ನಾಟಕದಲ್ಲಿ 99% ಇವತ್ತು ಎಲ್ಲಾ ಟ್ರ್ಯಾಕ್ಗಳು ಎಲೆಕ್ಟ್ರಿಫಿಕೇಶನ್ ಆಗಿದ್ದಾವೆ ಮತ್ತು ಡಬಲ್ ಗೇಜ್ ಆಗಿದ್ದಾವೆ. ಹೀಗಾಗಿ ಒಂದು ಟ್ರೈನ್ ನಿಂತು ಇನ್ನೊಂದು ಹೋಗೋ ಪ್ರಶ್ನೆ ಇಲ್ಲ. ಆ ಕಡೆಯಿಂದ ಈ ಕಡೆ ಎರಡು ಕಡೆಯೂ ಕೂಡ ಟ್ರೈನ್ ನಿರಂತರವಾಗಿ ನಡೆಯುವಂತಹದ್ದು. ಎರಡನೇದಾಗಿ ಹೈ ಸ್ಪೀಡ್, ಭಾರತದಲ್ಲಿಯೇ ತಯಾರಾಗಿರುವಂತಹ ಹೈ ಸ್ಪೀಡ್ ಟ್ರೈನ್ಗಳು ನರೇಂದ್ರ ಮೋದಿ ಅವರ ಕಾಲದಲ್ಲಿ ಪ್ರಾರಂಭ ಆಗಿದೆ ಅನ್ನುವಂಥದ್ದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಯಾಕಾಗ್ಲಿಲ್ಲ, ಈಗ ಯಾಕಾಗಿದೆ? ಈ ಪ್ರಶ್ನೆಗೆ ನರೇಂದ್ರ ಮೋದಿಯವರ ಕಾರ್ಯಕ್ರಮ, ನರೇಂದ್ರ ಮೋದಿಯವರ ದೂರದೃಷ್ಟಿ, ಭಾರತವನ್ನ ವಿಕಸಿತ ಭಾರತ ಮಾಡಬೇಕನ್ನುವ ಸಲುವಾಗಿ ಭಾರತವನ್ನ ನಾಲ್ಕನೆಯ ಅತ್ಯಂತ ಆರ್ಥಿಕ ಸಬಲವಾಗಿರುವಂತಹ ಭಾರತ ಮುಂದೆ ಅದನ್ನು ಮೂರನೇ ಸ್ಥಾನಕ್ಕೆ ಒಯ್ಯಬೇಕಾದ್ರೆ ರೈಲ್ವೆ, ರಸ್ತೆ ಸುಗಮಗಳು ಅತ್ಯಂತ ಸುಗಮವಾಗಿ ಎಲ್ಲ ಕಡೆ ಬರಬೇಕು. ಆ ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಟ್ರೈನ್ಗಳು ಬಿಡ್ತಾ ಇದ್ದಾರೆ. ಟ್ರೈನಿನ ಸೇಫ್ಟಿಯನ್ನ ಇವತ್ತು ಅತಿ ಮಹತ್ವವನ್ನ ಕೊಟ್ಟಿದ್ದಾರೆ. ಟ್ರೈನಲ್ಲಿ ಒಳಗಡೆ ಇರುವಂತಹ ವ್ಯವಸ್ಥೆ ಮಾಡಿದ್ದಾರೆ. ಟ್ರೈನಲ್ಲಿ ಸಿಗುವಂತ ಊಟ ಉತ್ತಮಗೊಂಡಿದೆ, ಸೇವೆ ಉತ್ತಮಗೊಂಡಿದೆ, ರೈಲ್ವೆ ಚಿತ್ರವೇ ಬದಲಾವಣೆ ಆಗಿದೆ, ಹೈ ಸ್ಪೀಡ್ ಟ್ರೈನ್ ಬಂದಿದೆ. ನಾವೆಲ್ಲ ವಿದೇಶದಲ್ಲಿ ನೋಡ್ತಿದ್ವಿ ಹೈ ಸ್ಪೀಡ್ ಟ್ರೈನ್, ಆದ್ರೆ ಇವತ್ತು ದೇಶದಲ್ಲಿ ಬಂದಿದೆ, ನಮ್ಮ ಹಾವೇರಿಗೆ ಬಂದಿರುವಂತದ್ದು ಬಹಳ ಸಂತೋಷದ ಒಂದು ಸಂದರ್ಭ. ಇವತ್ತು ಎರಡನೇ ವಂದೇ ಭಾರತ ಬಂದಿರುವಂತಹದ್ದು ಭಾರತ ಆರ್ಥಿಕತೆಯತ್ತ ಬಹಳ ಪ್ರಬಲವಾಗಿ ಮುಂದೆ ಹೋಗ್ತಾ ಇದೆ ಅನ್ನೋದು ಸಂಕೇತ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದರಲ್ಲಿ 560 ಜನ ಪ್ರಯಾಣ ಮಾಡಕ್ ಸಾಧ್ಯ ಆಗಿದೆ. ಕೇವಲ 4.5 ತಾಸಲ್ಲಿ ಬೆಂಗಳೂರಿನಿಂದ ಹಾವೇರಿಗೆ ಬರ್ಬೋದು. ಈ ಕಡೆಯಿಂದ ಹೋಗ್ಬೋದು, ಆ ಕಡೆಯಿಂದ ಬರ್ಬೋದು. ಬಹಳ ಜನ ಸಂತೋಷವನ್ನು ಪಟ್ಟಿದ್ದಾರೆ. ಇವತ್ತು ನನಗೆ ಬಹಳಷ್ಟು ಅಭಿನಂದನೆಯ ಮೆಸೇಜ್ಗಳು ಕೂಡ ಇವತ್ತು ನನಗೆ ಬಂದಿದೆ. ಅದರ ಜೊತೆಗೆ ರೈಲ್ವೆ ಸ್ಟೇಷನ್ಗಳ ಸಮಗ್ರವಾಗಿರುವಂತಹ ಅಭಿವೃದ್ಧಿ ಆಧುನೀಕರಣವನ್ನ ಮಾಡಿದ್ದಾರೆ. ನಮ್ಮ ಹಾವೇರಿ ರೈಲ್ವೆ ಸ್ಟೇಷನ್ ಆಗಿದೆ, ಬ್ಯಾಡಗಿ ರೈಲ್ವೆ ಸ್ಟೇಷನ್ ಆಗಿದೆ.
ನಾನು ನಮ್ಮ DRM ಅವರು ಇಲ್ಲಿದ್ದಾರೆ, ಅವ್ರಿಗೆ ಹೇಳಿದ್ದೇನೆ, ಹಾವೇರಿಗೆ ಒಂದು ಗುಡ್ ಶೆಡ್ ಅನ್ನ ಮಾಡ್ಬೇಕು ನೀವು. ಇಲ್ಲಿ ಬಹಳಷ್ಟು ರೈತರು ಬೆಳೆದಂತ ಗೋವಿನ ಜೋಳ ಇತ್ಯಾದಿಗಳನ್ನ ಮತ್ತು ರೈತರಿಗೆ ಬೇಕಾಗಿರುವಂತಹ ಗೊಬ್ಬರವನ್ನ ತರಿಸೋದಕ್ಕೆ ವ್ಯಾಪಾರಸ್ಥರಿಗೆ ಬಹಳಷ್ಟು ಅನುಕೂಲ ಆಗುವ ಸಲುವಾಗಿ ಒಂದು ಗುಡ್ ಶೆಡ್ ಅನ್ನ ಇಲ್ಲಿ ಮಾಡಬೇಕು ಅಂತ ನಾನು ಈಗಾಗಲೇ ಅವರಿಗೆ ಒತ್ತಾಯವನ್ನು ಮಾಡಿದ್ದೇನೆ, ಅವರು ಒಪ್ಕೊಂಡಿದ್ದಾರೆ. ರಾಣೆಬೆನ್ನೂರಿನಲ್ಲಿರುವಂತಹ ಗುಡ್ ಶೆಡ್ ಅನ್ನ ವಿಸ್ತರಣೆಯನ್ನ ಮಾಡ್ಬೇಕಂತ ನಾನು ಹೇಳಿದ್ದೇನೆ. ಮತ್ತು ಬೆಳಗಿಗೆ ಇನ್ನ ಹಲವಾರು ಟ್ರೈನ್ಗಳ ನಿಲುಗಡೆಗೆ ಒಂದು ಪಟ್ಟಿಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಇದರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಶಿವಮೊಗ್ಗದಿಂದ ರಾಣೆಬೆನ್ನೂರು ಟ್ರ್ಯಾಕ್ ಅನ್ನು ಆದಷ್ಟು ಬೇಗನೆ ಮಾಡಬೇಕು. ಇಲ್ಲಿ ADC ಅವರು ಬಂದಿದ್ದಾರೆ. ನಾನು ನಿಮ್ಮ DC ಅವರಿಗೆ ಈಗಾಗಲೇ ಹೇಳಿದ್ದೇನೆ, ಆದಷ್ಟು ಬೇಗನೆ ಅಲ್ಲಿಯ ಲ್ಯಾಂಡ್ ಎಕ್ವಿಸಿಷನ್ ಸಮಸ್ಯೆಯನ್ನು ನೀವು ಬಗೆಹರಿಸಬೇಕು. ರಾಜ್ಯ ಸರ್ಕಾರ ಸಹಕಾರ ಕೊಟ್ಟರೆ ಮಾತ್ರ ರೈಲ್ವೆ ಪ್ರಗತಿ ಆಗ ಸಾಧ್ಯ. ಲ್ಯಾಂಡ್ ಎಕ್ವಿಸಿಷನ್ ಮಾಡೋ ಕೆಲಸ ರಾಜ್ಯ ಸರ್ಕಾರ, ಅದನ್ನು ಮಾಡದೇನೆ ಸುಮ್ಮನೆ ನೀವು ಕೇಂದ್ರಕ್ಕೆ ಬೊಟ್ಟು ಮಾಡಿ ತೋರಿಸಿ ರೈಲ್ವೆ ಆಗಿಲ್ಲ ಆಗಿಲ್ಲ ಅಂತಂದು ನಿಮ್ಮ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಹೇಳಿದ್ರೆ ಅದು ಸಾಲೋದಿಲ್ಲ. ನಿಮ್ಮ ಅಧಿಕಾರಿಗಳು ಲ್ಯಾಂಡ್ ಎಕ್ವಿಸಿಷನ್ ಮಾಡಿಕೊಡಿ, ಕೂಡಲೇ ಆ ಲೈನ್ಗಳನ್ನ ಪೂರ್ತಿ ಮಾಡ್ತೇವೆ. ಅದೇ ರೀತಿ ಆ ಕಡೆ ಜೋರಿಗೆ ಬರ್ತದೆ, ನಿಮಗೆ ಬರುದಿಲ್ಲ. ಯಲುಗಿ ಗದಗ ಈಗಾಗಲೇ ಸರ್ವೆ ಆಗಿದೆ, DPR ತಯಾರಾಗ್ತಾ ಇದೆ. ಮೊನ್ನೆ ಅಶ್ವಿನಿ ವೈಷ್ಣವ್ ಭೇಟಿಯಾಗಿ ಹೇಳಿದ್ದೇನೆ, ಅದನ್ನು ಕೂಡ ಇದೇ ವರ್ಷ ಪ್ರಾರಂಭ ಮಾಡ್ತೀವಿ, ಲ್ಯಾಂಡ್ ಎಕ್ವಿಸಿಷನ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅಲ್ಲಿನೂ ಕೂಡ ಲ್ಯಾಂಡ್ ಎಕ್ವಿಸಿಷನ್ ರಾಜ್ಯ ಸರ್ಕಾರ ಬೇಗ ಮಾಡಿಕೊಟ್ರೆ ಯಲುಗಿಯಿಂದ ಗದಗ ಆಗ್ತದೆ. ಅವಾಗ ಏನಾಗುತ್ತಂದ್ರೆ ಗದಗಿನಿಂದ ಯಾರು ಹುಬ್ಬಳ್ಳಿಗೆ ಹೋಗೋ ಅವಶ್ಯಕತೆ ಇಲ್ಲ, ಯಲುಗಿ ಬಂದು ಹಾವೇರಿಗೆ ಬಂದು ಹಿಂಗೆ ಹೋಗ್ತದೆ. ಹೀಗೆ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಎರಡನ್ನೂ ಜೋಡಣೆ ಮಾಡುವಂತಹ ಮಹತ್ವದ ಟ್ರ್ಯಾಕ್ ಆಗ್ತದೆ. ಅಷ್ಟೇ ಅಲ್ಲ, ಶಿವಮೊಗ್ಗ ರಾಣೆಬೆನ್ನೂರು ಆದ್ರೆ ಇವತ್ತು ಮಲೆನಾಡಿನಿಂದ ಕಿತ್ತೂರು ಕರ್ನಾಟಕ, ಕಿತ್ತೂರು ಕರ್ನಾಟಕ ಕಲ್ಯಾಣ ಕರ್ನಾಟಕ ಈ ಜೋಡಣೆ ಆದ್ರೆ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಆರ್ಥಿಕ ಅಭಿವೃದ್ಧಿ, ಜನರಿಗೆ ಓಡಾಡೋದಕ್ಕೆ ಅನುಕೂಲ ಆಗುವಂತ ಮಹತ್ವಾಕಾಂಕ್ಷೆಯನ್ನ ನಾನು ಇಟ್ಕೊಂಡು ಇವತ್ತು ಆ ಕೆಲಸವನ್ನ ಮಾಡ್ತಾ ಇದ್ದೇನೆ. ಈ ಎಲ್ಲ ಕಾಮಗಾರಿಗಳು ಆದಷ್ಟು ಬೇಗನೆ ಆಗಿ ನಿಗದಿತ ಸಮಯದಲ್ಲಿ ಮುಗಿಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಹಾವೇರಿಗೆ ಒಂದು ಎಸ್ಕಲೇಟರ್ ಕೇಳಿದ್ರು. ಎಸ್ಕಲೇಟರ್ ಮೇಂಟೆನೆನ್ಸ್ ಮಾಡೋದು ಬಹಳ ಕಷ್ಟ ಅಂತಾರೆ. ಕನಿಷ್ಠ ಲಿಫ್ಟ್ ಆದ್ರೂ ಮಾಡಿ ಹಾವೇರಿ ರೈಲ್ವೆ ಸ್ಟೇಷನ್ ಅಲ್ಲಿ ಹ್ಯಾಂಡಿಕ್ಯಾಪ್ ಇದ್ದವರಿಗೆ, ವಯಸ್ಸಾದವರಿಗೆ ಅನುಕೂಲ ಆಗೋ ಸಲುವಾಗಿ ಲಿಫ್ಟ್ ಅನ್ನ ದಯವಿಟ್ಟು ಕೂಡಲೇ ಮಾಡ್ಬೇಕಂತ ಹೇಳಿ ಕಳಿ ಕಳಿ ವಿನಂತಿಯನ್ನ ನಾನು ಮಾಡ್ತಾ ಇದ್ದೇನೆ. ಒಂದು ವೇಳೆ ಇವತ್ತು ಅಮೆರಿಕಾದ ಅಧ್ಯಕ್ಷ ಹೇಳ್ತಾನೆ, ಇಂಡಿಯನ್ ಎಕಾನಮಿ is dead ಅಂತ.
ಅವ್ರಿಗೆ ಬಂದು ನೋಡಬೇಕು. 133 ಕೋಟಿ ಜನಸಂಖ್ಯೆ ಇರುವಂತಹ ರಾಷ್ಟ್ರದಲ್ಲಿ ಪ್ರಗತಿ ಯಾವ ವೇಗದಲ್ಲಿ ನಡೀತಾ ಇದೆ ಅಂತ. ಬರುವಂತಹ ದಿನಗಳಲ್ಲಿ ಅಮೆರಿಕ ಕೂಡ ಆರ್ಥಿಕತೆಯಿಂದ ಹಿಂದಾಕಿ ಭಾರತ ನಂಬರ್ 1 ಆರ್ಥಿಕ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಇದನ್ನ ನಾನು ಅಧ್ಯಕ್ಷ ಟ್ರಂಪ್ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರು ಚಾಲೆಂಜ್ ಅನ್ನ ಮಾಡಿದ್ದಾರೆ ನಮ್ಮ ದೇಶಕ್ಕೆ. ಆ ಚಾಲೆಂಜ್ ಅನ್ನ ನಾವು ಸ್ವೀಕಾರ ಮಾಡಿದ್ದೇವೆ. ಸವಾಲನ್ನ ಸ್ವೀಕಾರ ಮಾಡಿ ನಾವು ಇನ್ನಷ್ಟು ವೇಗದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಿಕಾಸವನ್ನ, ನಮ್ಮ ಅಭಿವೃದ್ಧಿಯನ್ನ ಮಾಡುವಂತಹ ಸಂಕಲ್ಪವನ್ನು ಕೊಟ್ಟು ನಾವು ಕೆಲಸ ಮಾಡ್ತೇವೆ. ಬಂಧುಗಳೇ, 18 ತಾಸು ಕೆಲಸ ಮಾಡುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮ್ಮ ಭಾರತ ಸಿಕ್ಕಿದ್ದಾರೆ. 18 ತಾಸು. ಮೊನ್ನೆ ಚೈನಾದಲ್ಲಿದ್ರು, ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಆ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ಒಬ್ಬ ದಿಟ್ಟ ಧೀಮಂತ ಅಭಿವೃದ್ಧಿಯ ಪರ್ವವನ್ನೇ ಹರಿಸಿರುವಂತಹ ವಿಕಾಸ ಪುರುಷ ನರೇಂದ್ರ ಮೋದಿ ಅವರು ನಮ್ಗೆ ಸಿಕ್ಕಿದ್ದಾರೆ. ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನ, ಎಲ್ಲ ಅಭಿವೃದ್ಧಿ ಕಾರ್ಯದಲ್ಲಿ ಅವರಿಗೆ ಬೆಂಬಲವನ್ನ ಕೊಡಬೇಕು, ಅಭಿವೃದ್ಧಿ ಆಗಬೇಕು. ಈ ಅಭಿವೃದ್ಧಿ ಪ್ರತಿಯೊಬ್ಬ ಭಾರತೀಯರಿಗೆ ಮುಟ್ಟಬೇಕು, ಬಡವರಿಗೆ ಮುಟ್ಟಬೇಕು, ಯಾರಿಗೆ ಅವಕಾಶ ಇಲ್ಲ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಅಂದಾಗ ಮಾತ್ರ ಶ್ರೇಷ್ಠ ಭಾರತ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ಇರಲಿ ಅಂತ ಈ ಸಂದರ್ಭದಾಗ ಹೇಳಿ, ನಾನು ಮತ್ತೊಮ್ಮೆ ಹಾವೇರಿ ಜಿಲ್ಲೆಯ ಜನರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಅತ್ಯಂತ ಹೃದಯಪೂರ್ವಕವಾಗಿ ವಂದೇ ಭಾರತ ಎರಡನೇ ಟ್ರೈನ್ ಅನ್ನ ಬೆಂಗಳೂರಿನಿಂದ ಬೆಳಗಾವಿಗೆ ಏನು ನರೇಂದ್ರ ಮೋದಿ ಅವರು ಬೆಂಗಳೂರಿನಿಂದ ಚಾಲನೆ ಕೊಟ್ಟಿದ್ದಾರೆ ಹಾವೇರಿಯಲ್ಲಿ, ಅದನ್ನ ನಾನು ಸ್ವಾಗತವನ್ನ ಮಾಡ್ತಾ ಇದ್ದೇನೆ ಅನ್ನುವಂತ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ನಾನು ಮಾತನ್ನು.